ಪ್ರಿಯ ವೀಕ್ಷಕರೇ, ನಮಸ್ಕಾರ. Ditta Guri Newsಗೆ ಸ್ವಾಗತ. ನಾನು A B Mundaragi. Bagalkot ಜಿಲ್ಲೆಯ ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಮತ್ತು ಆಡಳಿತ ಮಂಡಳಿಗೆ ಜಿಲ್ಲಾಧಿಕಾರಿಗಳು ರೈತರ ಕಬ್ಬಿನ ಬಿಲ್ ಹದಿನೈದು ದಿನ ಒಳಗಾಗಿ ತೋರಿಸಬೇಕು ಹಾಗೂ ಒಂದೇ ದರ ನೀಡಬೇಕು. ತಪ್ಪಿದಲ್ಲಿ ಅವರಿಗೆ ವಾರ್ಷಿಕ ಶೇಕಡ ಹದಿನೈದರಷ್ಟು ಬಡ್ಡಿಯನ್ನು ರೈತರಿಗೆ ಸಂದಾಯ ಮಾಡಬೇಕೆಂದು ಜಿಲ್ಲಾಧಿಕಾರಿಗಳು ಆದೇಶಿಸಿದರು. ಇವರ ಆದೇಶಕ್ಕೆ ಮನ್ನಣೆ ನೀಡದೆ ಮತ್ತೆ ತಮ್ಮ ಹಳೆ ಚಾಳಿಯನ್ನು ಮುಂದುವರಿಸುವುದು ರೈತ ಸಂಘವು ಸಹಿಸುವುದಿಲ್ಲ. ಶೀಘ್ರವಾಗಿ ರೈತರಿಗೆ ಕಬ್ಬಿನ ಬಿಲ್ ನೀಡಬೇಕು. ಸಾಲ ಸೂಲ ಮಾಡಿ ರೈತರು ಕಬ್ಬು ಬೆಳೆದು ಕಷ್ಟದಲ್ಲಿ ಸಿಲುಕಿ ರೈತರು ಬಳಲುತ್ತಿರುತ್ತಾರೆ. ಸಕ್ಕರೆ ಕಾರ್ಖಾನೆ ಮಾಲೀಕರು ಮತ್ತು ಆಡಳಿತ ಮಂಡಳಿಯವರು ಜಿಲ್ಲಾಧಿಕಾರಿಗಳು ಹೇಳಿದಂತೆ ಕಬ್ಬಿನ ಬಿಲ್ ಸಂದಾಯ ಮಾಡಿ ರೈತರಿಗೆ ಅನುಕೂಲ ಕಲ್ಪಿಸಬೇಕು. ಇಲ್ಲವಾದರೆ ಜಿಲ್ಲೆಯ ಎಲ್ಲ ರೈತರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ. ಕರ್ನಾಟಕ ರಾಜ್ಯ ರೈತರ ಸಂಘದ ಬೀಳಗಿ ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಶಿವನಗೌಡ ಪಾಟೀಲರು ಮಾತನಾಡಿದರು. Ditta Guri News, Bagalkot.
ಈಗಾಗಲೇ ಪ್ರಸ್ತುತ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಕಾರ್ಖಾನೆ ಕಬ್ಬು ಕಾರ್ಖಾನೆ ಹಂಗಾಮು ಮುಗು ಕೆಲವೊಂದು ಕಾರ್ಖಾನೆ ಹಂಗಾಮು ಮುಗ್ದಾ ಇದ್ದಾವೆ, ಈಗ ಮುಗುತ್ತಾ ಇದ್ದಾವೆ ಮತ್ತು ಕೆಲವೊಂದು ಕಾರ್ಖಾನೆಗಳು ಇಂದು ಒಂದು ವಾರದೊಳಗೆ ಬಂದ್ ಆಗ್ತಾ ಇದ್ದಾವೆ. ಆದರೂ ನಾವು ಜಿಲ್ಲಾದ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಮುಖಾಂತರ ಲೆಟರ್ ಕೊಟ್ಟಿದ್ದೇವೆ, ಕಾರ್ಖಾನೆ ಮಾಲೀಕರು ಸರಿಯಾಗಿ ಬಿಲ್ಲವನ್ನು ರೈತರಿಗೆ ಸಂದಾಯ ಮಾಡ್ತಿಲ್ಲ ಅಂತ ಹೇಳ್ಕಿಸಿಂದ. ಆದ ಕಾರಣ ಜಿಲ್ಲಾಧ್ಯಕ್ಷರು ನಮಗೊಂದು ಲೆಟರ್ ಹಾಕಿದ್ದಾರೆ, ಹದಿನೈದು ದಿನದ ಒಳಗಾಗಿ ಯಾವುದೇ ಕಾರ್ಖಾನೆಯವರು ಬಿಲ್ಲನ್ನು ಇಟ್ಟುಕೊಳ್ಳುವಂತಿಲ್ಲ, ಇಟ್ಟುಕೊಂಡ ಪಕ್ಷದಲ್ಲಿ ಅವರಿಗೆ ಹದಿನೈದು ಪರ್ಸೆಂಟ್ ಬಡ್ಡಿ ಹಾಕಿ ಕೊಡಬೇಕಂತ ಕಿಸಿಂದ ಆದೇಶ ಮಾಡಿದ್ದಾರೆ. ಈ ಆದೇಶವನ್ನು ಧಿಕ್ಕರಿಸಿ ಧಿಕ್ಕರಿಸಿ ಕೆಲವೊಂದು ಕಾರ್ಖಾನೆಯವರು ಬಿಲ್ಲನ್ನು ಹಾಕ್ತಾ ಇಲ್ಲ. ಹೆಂಗೆ ಮಾಡಕತ್ತಾರಂದ್ರೆ ಈಗ ಸದ್ಯದೊಳಗೆ ಕಾರ್ಖಾನೆಗೆ ಕಡಿಮೆ ಕಬ್ಬು ಬಿದ್ದೈತಿ, ಕಡಿಮೆ ಕಬ್ಬು ಬಿದ್ದಿದ್ದರಿಂದ ಟೇಬಲ್ ಕ್ಯಾಶ್ ಅಂತ ಮಾಡತ್ತಾರ, ಹೋದ ಕೂಡಲೇ ಕೊಡೋದು. ಆ ಹಿಂದಿನ ರೈತ ಹೋಗ್ಕೋತ ಹೋಗಿರ್ಬೇಕು ಅವ. ಆ ರೈತ ಸಾಲ ಸೂಲ ಮಾಡಿ ಕೇಸಿಂದ ಆ ರೈತನ ಬಿಲ್ ಇಲ್ಲ, ಈಗ ಟೇಬಲ್ ಕ್ಯಾಶ್ ಬಿಲ್ ಅಂತ ಕೊಡ್ತಾರೆ. ಮತ್ತು ಈಗ ಹೆಂಗೆ ಮಾಡ್ತಿರ್ತಾರೆ, ವಸೂಲಿ ಯಾವ ಅಲ್ಲಿ ವಸೂಲಿ ಮಾಡಿ ಯಾರು ಇಂಪ್ಲೆನ್ಸ್ ಆಗ್ತಾರ ಅಂಥವ್ರಿಗೆ ನಿನ್ನೆ ಹೋದ ಕ ಕಬ್ಬಿನ ಬಿಲ್ಲನ್ನು ಕೊಡ್ತಾ ಇದ್ದಾರೆ, ಮುಗ್ಧ ರೈತರ ಕಬ್ಬಿನ ಬಿಲ್ಲನ್ನು ಕೊಡ್ತಾ ಇಲ್ಲ. ಈಗ ರೈತರ ಪರಿಸ್ಥಿತಿ ಭಾಳ ಚಿಂತಾಜನಕವಾಗಿದೆ. ಸಾಲ ಸೂಲ ಗೊಬ್ಬರದ ಮಾಡ್ಯಾರ, ಮತ್ತು ಬ್ಯಾಂಕಿನವರ ರಿನ್ವಲ್ ಕಟ್ಟುವುದಾವ ಮತ್ತು ಹನ್ನೆರಡು ಸಮಸ್ಯೆಗಳಿದಾವ. ಆದ ಕಾರಣ ತತ್ಕ್ಷಣ ನೀವು ಬಿಲ್ಲನ್ನು ಸಂದಾಯ ಮಾಡದಿದ್ರೆ ಈ ಕರ್ನಾಟಕ ರಾಜ್ಯ ರೈತ ಸಂಘ ಸದ್ಯದಲ್ಲೇ ಉಗ್ರವಾದ ಹೋರಾಟವನ್ನು ಮಾಡ್ತೈತಿ. ಇದನ್ನು ಎಚ್ಚೆತ್ತುಕೊಂಡು ಕೇಸಿಂದ ಜಿಲ್ಲಾಡಳಿತನೂ ಎಚ್ಚೆತ್ತುಕೊಳ್ಬೇಕು, ಕಾರ್ಖಾನೆ ಮಾಲೀಕರು ಎಚ್ಚೆತ್ತುಕೊಂಡು ಕೇಸಿಂದ ರೈತರಿಗೆ ಬಿಲ್ಲವನ್ನು ಕೊಡುವಂಥ ವ್ಯವಸ್ಥೆ ಆಗದೇ ಹೋದರೆ ಮುಂದಿನ ಒಂದು ವಾರದ ಒಳಗಾಗಿ ನಾವೊಂದು ಹೋರಾಟವನ್ನು ಹಾಕೋತೇವೆ ನಾವು.
ಇದು ಬಾಗಲಕೋಟೆ ಡಿಸ್ಟಿಕ್ನ ಫ್ಯಾಕ್ಟ್ರಿಗಳು.
ಬಾ ಜಿಲ್ಲಾ ಬಾಗಲಕೋಟೆ ಜಿಲ್ಲಾ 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 ಜಿಲ್ಲಾಡಳಿತ ಫ್ಯಾಕ್ ಕಾರ್ಖಾನೆಯವರು.
ತಮ್ಮ ಹೆಸರು ಸರ?
ನಾನು ಕರ್ನಾಟಕ ರಾಜ್ಯ ರೈತ ಸಂಘದ ಬೀಳಗಿ ತಾಲೂಕು ಪ್ರಧಾನ ಕಾರ್ಯದರ್ಶಿ ಶಿವನಗೌಡ ಪಾಟೀಲ್ ಅಂತ.